ಪ್ರಿಯ ವೀಕ್ಷಕರೇ, ಈ ಪ್ರಪಂಚವು ಅದೆಷ್ಟು ದೊಡ್ಡದಾಗಿದೆ ಅಂದರೆ ಪ್ರತಿದಿನ ಪ್ರತಿಕ್ಷಣ ಒಂದಲ್ಲ ಒಂದು ಘಟನೆಗಳು ನಡೀತಾನೆ ಇರುತ್ತೆ. ಎಲ್ಲಾದ್ರೂ ಒಂದ್ ಕಡೆ ಇಲ್ಲ ಮಾಧ್ಯಮಗಳ ಮೂಲಕ ಅವುಗಳ ಮಾಹಿತಿ ನಮಗೆ ಸಿಕ್ಕೇ ಸಿಗುತ್ತೆ. ಅದೇ ರೀತಿ ಪ್ರಾಣಿಗಳ ಲೋಕನೂ ಸ್ವಲ್ಪ ವಿಚಿತ್ರವಾಗಿದೆ. ಆದರೆ ಅವುಗಳ ಮಾಹಿತಿ ಅಷ್ಟು ಬೇಗ ನಮಗೆ ಸಿಗೋದಿಲ್ಲ. ಒಂದು ವೇಳೆ ಇಂಥ ದೃಶ್ಯಗಳು ಕ್ಯಾಮರಾದಲ್ಲಿ ಸೆರೆಯಾಗದಿದ್ದರೆ ಇಂಥ ವಿಚಿತ್ರ ಘಟನೆಗಳು ನಮಗೆ ಯಾವತ್ತಿಗೂ ಗೊತ್ತಾಗುತ್ತಿರಲಿಲ್ಲ. ಈ ವಿಡಿಯೋದಲ್ಲಿ ಪ್ರಾಣಿಗಳಿಗೆ ಸಂಬಂಧಿತ ಕೆಲವೊಂದು ರೋಚಕ ಸಂಗತಿಗಳ ಬಗ್ಗೆ ಹೇಳ್ತೀವಿ. ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ದೇ ಆದರೆ ನಿಮಗೆ ತಲೆ ತಿರುಗೋದಂತೂ ಗ್ಯಾರಂಟಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ವಿಡಿಯೋನ ಶುರು ಮಾಡೋಣ. Number 7, headless chicken. ವೀಕ್ಷಕರೇ, ಒಂದು ವೇಳೆ ತಲೆಯನ್ನ ಕತ್ತರಿಸಿದಾಗ ಮನುಷ್ಯ ಇಲ್ಲ ಪ್ರಾಣಿಗಳು ಬದುಕಬಲ್ಲವ? ಖಂಡಿತ ಸಾಧ್ಯ ಇಲ್ಲ ಅಲ್ವಾ? ಆದರೆ ಈ ಥರದ ಒಂದು ಘಟನೆಯೂ ನಡೆದು ಹೋಗಿದೆ ಅಂದರೆ ನೀವು ನಂಬುತ್ತೀರಾ? ಖಂಡಿತ ನಂಬಲೇಬೇಕು. ಅಮೆರಿಕದ ಕೊಲರಾಡೋದಲ್ಲಿರುವ ಪ್ರೋಟಾದಲ್ಲಿ 1945ರಲ್ಲಿ ಲಾಯ್ಡ್ ಲೈಸನ್ ಎಂಬ ವ್ಯಕ್ತಿಯ ತನ್ನ ಕೋಳಿ ಫಾರ್ಮಲ್ಲಿ ಕೋಳಿಗಳನ್ನು ಕತ್ತರಿಸುತ್ತಿದ್ದ. ಆ ಸಮಯದಲ್ಲಿ 5.5 ತಿಂಗಳಿನ ಒಂದು ಕೋಳಿಯ ತಲೆಯನ್ನ ಕತ್ತರಿಸುತ್ತಾನೆ. ಆದರೆ ಆ ಕೋಳಿ ಸಾಯಲಿಲ್ಲ, ಬದಲಿಗೆ ಅಲ್ಲಿಂದ ಓಡಲು ಶುರು ಮಾಡಿತು. ಆತನಿಗೆ ಇದು ತುಂಬಾ ಆಶ್ಚರ್ಯಕರವಾಗಿತ್ತು. ಆತ ಅದನ್ನ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಮುಚ್ಚುತ್ತಾನೆ. ಮರುದಿನ ಎದ್ದು ಆ ವ್ಯಕ್ತಿ ಆ ಕೋಳಿಯನ್ನ ನೋಡಿದಾಗ ಅದು ಇನ್ನೂ ಜೀವಂತವಾಗಿಯೇ ಇತ್ತು. ಅಲ್ಲಿದ್ದ ಜನರು ಈ ಕೋಳಿ ಓಡಾಡೋದನ್ನ ನೋಡಿ ಒಂದು ಕ್ಷಣ ದಂಗಾಗಿ ಬಿಡ್ತಾರೆ. ಆ ಸಮಯದಲ್ಲಿ ಈ ಸುದ್ದಿ ಆ ಪ್ರದೇಶದ ಎಲ್ಲ ಕಡೆಗೂ ವೈರಲ್ ಆಗಿತ್ತು. ಈ ಕೋಳಿನ ಮೈಕ್ the headless chicken ಅನ್ನೋ ಹೆಸರು ಕೂಡ ಇಡ್ತಾರೆ. ಇನ್ನು ಕೆಲವು ಜನ ಇದನ್ನ ಪ್ರೀತಿಯಿಂದ ಮೈಕ್ ಅಂತಾನೂ ಕರೆಯಲು ಆರಂಭಿಸಿದರು. ವೀಕ್ಷಕರೇ, ತಲೆ ಇಲ್ದೇನೆ ಈ ಕೋಳಿ ಬರೋಬ್ಬರಿ 18 ತಿಂಗಳ ಕಾಲ ಬದುಕಿತ್ತು ಕೂಡ. ಈ ಘಟನೆಯ ನಂತರ ಲಾಯ್ಡ್ ಬದುಕೆ ಬದಲಾಗಿ ಬಿಡುತ್ತೆ. ಈ ಕೋಳಿ ಮಾತ್ರ ಅವನಿಗೆ ಯಾವ ಚಿನ್ನಕ್ಕಿಂತನೂ ಕಡಿಮೆ ಇರಲಿಲ್ಲ. ಈ ತಲೆಯಿಲ್ಲದ ಕೋಳಿಗೆ ಆತ ಜ್ಯೂಸ್ನಂತಹ ತೆಳುವಾದ ಪದಾರ್ಥಗಳನ್ನ ಸೇವನೆ ಮಾಡಿಸುತ್ತಿದ್ದ. ಆದರೆ 1947ರಲ್ಲಿ ಈ ಕೋಳಿ ತಾನಾಗಿಯೇ ಪ್ರಾಣ ಬಿಟ್ಟಿತ್ತು. ಇದನ್ನ ಕೇಳಿ ನಿಮಗೆ ಆಶ್ಚರ್ಯ ಆಗ್ಬೋದು. ಈ ಕೋಳಿಯ ನೆನಪಿಗಾಗಿ ಪ್ರೋಟನ್ ನಗರದಲ್ಲಿ ಒಂದು ಕೋಳಿಯ ಪ್ರತಿಮೆಯೂ ಕೂಡ ನಿರ್ಮಿಸಲಾಗಿದೆ. ಇದಲ್ಲದೆ ಪ್ರತಿ ವರ್ಷ ಇಲ್ಲಿ ಹೆಡ್ಲೆಸ್ ಚಿಕನ್ ಅನ್ನೋ ಹಬ್ಬವನ್ನು ಕೂಡ ಆಚರಣೆ ಮಾಡುತ್ತಾನೆ ಬಂದಿದ್ದಾರೆ. ಅದೃಷ್ಟ ಅಂದ್ರೆ ಇದೇ ಅಲ್ವಾ? Number 6, red crab migration. ವೀಕ್ಷಕರೇ, ಈ ದ್ವೀಪದಲ್ಲಿ ಎಲ್ಲಿ ನೋಡಿದರೂ ಬರೀ ಕೆಂಪು ಏಡಿಗಳು ಮಾತ್ರ ಕಾಣಿಸುತ್ತವೆ. ಈ ದ್ವೀಪ ಆಸ್ಟ್ರೇಲಿಯಾದ ಕ್ವೀನ್ಸ್ಲ್ಯಾಂಡ್ನಲ್ಲಿದೆ. ಈ ದ್ವೀಪದ ಹೆಸರು ಕ್ರಿಸ್ಮಸ್ ಐಲ್ಯಾಂಡ್ ಅಂತ.
ಇಲ್ಲಿ ಎಷ್ಟು ಪ್ರಮಾಣದಲ್ಲಿ ಏಡಿಗಳು ಇವೆ ಅಂದ್ರೆ ಇಲ್ಲಿರುವ ರಸ್ತೆ ಕೂಡ ಪೂರ್ತಿಯಾಗಿ ಕೆಂಪಾಗಿನೇ ಕಾಣಿಸುತ್ತದೆ. ಪ್ರತಿ ವರ್ಷ ಈ ದ್ವೀಪದಲ್ಲಿ ಲಕ್ಷಾಂತರ ಏಡಿಗಳು ಬಂದು ಸೇರುತ್ತವೆ. ರಸ್ತೆಗಳು, ಕಾಡು, ಮನೆಗಳು, ರೆಸ್ಟೋರೆಂಟ್, ಬಸ್ ಸ್ಟಾಪ್ ಪ್ರತಿ ಕಡೆಗೂ ಈ ಏಡಿಗಳೇ ಕಾಣಿಸಿಕೊಳ್ಳುತ್ತೆ. ವರ್ಷದ ಕೊನೆಗೆ ಬರುವ ನವೆಂಬರಿಂದ ಜನವರಿವರೆಗೂ ಈ ಏಡಿಗಳ ಸಂತಾನೋತ್ಪತ್ತಿಯ ಸಮಯವಿರುತ್ತೆ. ಹೀಗಾಗಿ ಪ್ರತಿ ವರ್ಷ ದೊಡ್ಡ ಸಂಖ್ಯೆಯಲ್ಲಿ ಏಡಿಗಳು ವಲಸೆ ಹೋಗ್ತವೆ. ಈ ಕಾಡಿಂದ ಇನ್ನೊಂದು ಕಾಡಿನ ಬದಿಗೆ ವಲಸೆ ಬರ್ತವೆ. ಈ ಸಮಯದಲ್ಲಿ ಇಲ್ಲಿನ ಸರ್ಕಾರ ಈ ದ್ವೀಪದ ಪಕ್ಕದಲ್ಲಿರುವ ಎಲ್ಲ ರಸ್ತೆಗಳಲ್ಲಿ ಓಡಾಡೋದು ಸಂಪೂರ್ಣವಾಗಿ ನಿಷೇಧ ಮಾಡ್ತಾರೆ. ಯಾಕಂದ್ರೆ ಈ ಗಾಡಿಯ ಚಕ್ರದ ಕೆಳಗೆ ಈ ಏಡಿಗಳು ಸಾಯಬಾರದು ಅನ್ನುವ ಉದ್ದೇಶವಿರುತ್ತೆ. ಇನ್ನು ಕೆಲವು ಕಡೆ ಬೋರ್ಡ್ ಕೂಡ ಹಾಕಲಾಗಿರುತ್ತೆ. ಈ ಏಡಿಗಳ ರೆಡ್ ಕ್ರಾಪ್ ಮೈಗ್ರೇಷನ್ ನೋಡಲು ಪ್ರತಿ ವರ್ಷ ಇಲ್ಲಿ ಸುಮಾರು ಜನರು ಕೂಡ ಬರ್ತಾನೆ ಇರ್ತಾರೆ. Number 5, Narcisse snake dance. ವೀಕ್ಷಕರೇ, ಏಡಿಗಳಾದ್ರೆ ಹೆಂಗೋ ಪರವಾಗಿಲ್ಲ, ಆದ್ರೆ ಇದೇ ರೀತಿ ಹಾವುಗಳು ಕೂಡ ಸೇರಿಕೊಂಡ್ರೆ ಅದನ್ನ ನೆನ್ಸ್ಕೊಂಡ್ರೂ ಕೂಡ ಮೈಯೆಲ್ಲ ಜುಮ್ಮನ್ನುತ್ತೆ ಅಲ್ವಾ? ಬಹುಶಃ ಇಂಥ ಜಾಗದಲ್ಲಿ ಯಾರೂ ಕೂಡ ಹೋಗಲು ಇಷ್ಟಪಡೋದಿಲ್ಲ. ಕೆನಡಾ ದೇಶದಲ್ಲಿ ಮೆನಿಟೋಬಾ ಅನ್ನುವ ಒಂದು ಪ್ರದೇಶವಿದೆ. ಅಲ್ಲಿ ಹಾವುಗಳ ಜಾತ್ರೆನೇ ನಡೆಯುತ್ತೆ. ಈ ಪ್ರದೇಶವು ನಾರ್ಸಿಸ್ ಸ್ನೇಕ್ ಡ್ಯಾನ್ಸ್ ಅನ್ನುವ ಹೆಸರಿನಿಂದಲೇ ಪ್ರಸಿದ್ಧಿಯಾಗಿದೆ. ಇಲ್ಲಿ ಪ್ರತಿ ವರ್ಷ ಕಮ್ಮಿ ಅಂದ್ರೂ 70,000 ಹಾವುಗಳು ಸೇರ್ತವೆ. ಇದನ್ನ ಪ್ರಪಂಚದ ಹಾವುಗಳ ಜಾತ್ರೆ ಅಂತಾನೂ ಕರೀತಾರೆ. ಇದರಲ್ಲಿ ಅಚ್ಚರಿಯ ಸಂಗತಿ ಏನಂದ್ರೆ ಇದನ್ನ ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇಲ್ಲಿಗೆ ಬರುತ್ತಿದ್ದಾರೆ. ಈ ಹಾವುಗಳು ಇಲ್ಲಿ ಸೇರುವ ಕಾರಣ ಹೆಣ್ಣು ಮತ್ತು ಗಂಡು ಹಾವುಗಳು ಇಲ್ಲಿ ಸಂತಾನೋತ್ಪತ್ತಿಗಾಗಿ ಒಟ್ಟಿಗೆ ಇರ್ತವೆ. ಇಲ್ಲಿ ಗಟಾರ್ ಜಾತಿಯ ಹಾವುಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇರ್ತವೆ. ವೀಕ್ಷಕರೇ, ಕೆನಡಾ ದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಚಳಿಯಾಗುತ್ತೆ. ಕೆಲವು ಸಲ ಇಲ್ಲಿಯ ತಾಪಮಾನ 0 ಡಿಗ್ರಿಗಿಂತ ಕಮ್ಮಿನೂ ಆಗುತ್ತೆ. ಆ ಸಮಯದಲ್ಲಿ ಕಡಿಮೆ ಚಳಿ ಇರುವ ಕಾರಣ ಈ ಜಾಗಕ್ಕೆ ಎಲ್ಲ ಹಾವುಗಳು ಬಂದು ಸೇರ್ತವೆ. ಚಳಿಗಾಲ ಆರಂಭವಾಗುತ್ತಿದ್ದಂತೆ ಇಲ್ಲಿ ಹಾವುಗಳ ಜಾತ್ರೆನೇ ಆರಂಭವಾಗುತ್ತೆ. ಇಂಥ ದೃಶ್ಯಗಳನ್ನ ನೋಡುವುದೇ ಒಂದು ಅದೃಷ್ಟ ಅಲ್ವಾ? Number 4, monkey invasion. ವೀಕ್ಷಕರೇ, ಕೆಲವು ವರ್ಷದ ಹಿಂದೆ ಥೈಲ್ಯಾಂಡ್ ದೇಶದ ಈ ವಿಡಿಯೋ ತುಂಬಾನೇ ವೈರಲ್ ಆಗಿತ್ತು. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಂಗಗಳು ರೋಡಲ್ಲಿಯೇ ಈ ರೀತಿಯಾಗಿ ಓಡಾಡ್ತಿದ್ವು. ಇನ್ನು ಕೆಲವು ಮಂಗಗಳು ಗುಂಪಿನಲ್ಲಿ ಕಿತ್ತಾಡೋದು ಸಹ ಕಂಡು ಬಂದಿತ್ತು. ಇದರ ಹಿಂದಿನ ನಿಜವಾದ ಸತ್ಯ ಕೊರೋನಾಗೆ ಸಂಬಂಧಪಟ್ಟಿದ್ದು. ಕೊರೋನಾ ಬಂದಿದ್ದ ಆ ಸಮಯದಲ್ಲಿ ಇಲ್ಲಿ ಪ್ರವಾಸಿಗರು ಬರುವುದು ತುಂಬಾನೇ ಕಡಿಮೆಯಾಗಿತ್ತು, ಅಂದ್ರೆ ಪೂರ್ತಿಯಾಗಿ ನಿಂತೇ ಹೋಗಿತ್ತು. ಹೀಗಾಗಿ ಇಲ್ಲಿರುವ ಕೋತಿಗಳಿಗೆ ಆಹಾರದ ಕೊರತೆ ಕೂಡ ಆಗಿರುತ್ತೆ. ಪ್ರವಾಸಿಗರು ಇಲ್ಲಿ ಬರುವಾಗ ಇಲ್ಲಿಯ ಮಂಗಗಳಿಗೆ ತಿನ್ನುವುದಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಯಾವಾಗ ಇಲ್ಲಿ ಯಾರು ಬರದೇ ಇರೋ ಕಾರಣ ಇವುಗಳ ಹಸಿವನ್ನ ನೀಗಿಸೋರು ಕೂಡ ಒಬ್ರು ಇರಲಿಲ್ಲ.
ಸ್ವಲ್ಪ ಆಹಾರ ಎಲ್ಲಾದರೂ ಕಂಡ್ರೆ ಸಾಕು, ಎಲ್ಲ ಮಂಗಗಳು ಮುಗಿಬೀಳೋದು ಕೆಲವೊಂದು ಕ್ಯಾಮೆರಾಗಳಲ್ಲಿ ಸೆರೆ ಹಿಡಿಯಲಾಗಿದೆ. ವೀಕ್ಷಕರೇ, ಈ ಥೈಲ್ಯಾಂಡ್ ದೇಶದ ಮುಖ್ಯ ಇನ್ಕಮ್ ಸೋರ್ಸ್ ಟೂರಿಸಂ ಇಂದಾನೇ ಬರುತ್ತೆ. ಕೊರೋನಾದ ಸಮಯದಲ್ಲಿ ಬರೀ ಮನುಷ್ಯನಿಗೆ ಮಾತ್ರ ತೊಂದರೆಗಳಾಗಿಲ್ಲ, ಕೆಲವು ಪ್ರಾಣಿಗಳಿಗೂ ತುಂಬಾ ತೊಂದರೆಗಳಾಗಿತ್ತು ಅಂತ ಇದನ್ನ ನೋಡಿನೇ ಅರ್ಥ ಮಾಡ್ಕೋಬೇಕು. Number 3, blackbird rain. ವೀಕ್ಷಕರೇ, ಮಳೆಗಾಲದಲ್ಲಿ ಮಳೆಯಾಗೋದು ಸಾಮಾನ್ಯ ಅಲ್ವಾ? ಒಂದು ವೇಳೆ ನಮ್ಮ ಭೂಮಿ ಮೇಲೆ ಪಕ್ಷಿಗಳ ಮಳೆ ಕೂಡ ಆಗುತ್ತೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಆದರೆ ಇಂಥ ಒಂದು ಘಟನೆಯೂ ನಡೆದು ಹೋಗಿದೆ. ಅದು ಅಮೆರಿಕದ ಅರ್ಕೆನ್ಸಾಸ್ನಲ್ಲಿ ಒಮ್ಮೆ ಇದ್ದಕ್ಕಿದ್ದಂತೆ ಆಕಾಶದಿಂದ ಪಕ್ಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆಯ ರೀತಿ ಬೀಳಲು ಪ್ರಾರಂಭಿಸಿತು. ಇಲ್ಲಿಯ ಜನರು ರಸ್ತೆಯಲ್ಲಿ ಸತ್ತು ಬಿದ್ದಿದ್ದ ಸಾವಿರಾರು ಸಂಖ್ಯೆಯಲ್ಲಿದ್ದ ಈ ಪಕ್ಷಿಗಳನ್ನ ನೋಡಿದಾಗ ಒಂದು ಕ್ಷಣ ಬೆಚ್ಚಿ ಬಿದ್ದರು. 5,000ಕ್ಕಿಂತ ಜಾಸ್ತಿ ಪಕ್ಷಿಗಳು ಇಲ್ಲಿ ಸತ್ತು ಬಿದ್ದಿದ್ವು. ಈ ಘಟನೆ ಅರ್ಥ ಆಗೋದ್ರೊಳಗೆ ಇಲ್ಲಿ ಸಾವಿರಾರು ಪಕ್ಷಿಗಳು ಮಳೆ ಬೀಳೋ ರೀತಿಯಲ್ಲಿ ಆಕಾಶದಿಂದ ಬಿದ್ದು ಸತ್ತೇ ಹೋಗಿದವು. ಈ ಪಕ್ಷಿಗಳ ಮೃತದೇಹ ಒಂದು ಸಣ್ಣ ಪ್ರದೇಶದ ಹೆದ್ದಾರಿಯಲ್ಲಿ ಚೆದರಿ ಹೋಗಿತ್ತು. ವೀಕ್ಷಕರೇ, ಅಲ್ಲಿಯ ಜನರಿಗೆ ಈ ದೃಶ್ಯ ನೋಡೋದು ತುಂಬಾ ಭಯಾನಕವಾಗಿತ್ತು. ಆ ಸಮಯದಲ್ಲಿ ಪೂರ್ತಿ ಅಮೆರಿಕ ದೇಶವನ್ನೇ ಈ ಸುದ್ದಿ ಬೆಚ್ಚಿ ಬೀಳಿಸಿತ್ತು. Number 2, cocoon trees. ವೀಕ್ಷಕರೇ, ನಮಗೆಲ್ಲ ಗೊತ್ತಿರುವ ಹಾಗೆ ಜೇಡ ಬಲೆ ನೇಯುವುದರಲ್ಲಿ ಅದೆಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಆದರೆ ಇವುಗಳು ನಾವು ಅಂದುಕೊಳ್ಳೋಕಿನ ಸ್ವಲ್ಪ ಜಾಸ್ತಿನೇ ಪರ್ಫೆಕ್ಟ್ ಆಗಿವೆ. ಈ ಚಿತ್ರವನ್ನ ಒಮ್ಮೆ ಸರಿಯಾಗಿ ನೋಡಿ, ಇದರಲ್ಲಿ ನಿಮಗೆ ಏನಾದರೂ ಅರ್ಥ ಆಗುತ್ತಿದೆಯಾ? ಇಲ್ಲ ಅಲ್ವಾ? ಹಾಗಾದ್ರೆ ಬನ್ನಿ, ಈ ಚಿತ್ರದ ಹಿಂದಿನ ಅಸಲಿ ಕತೆ ಬಗ್ಗೆ ಸ್ವಲ್ಪ ಹೇಳ್ತೀವಿ. ಕೆಲವು ವರ್ಷಗಳ ಹಿಂದೆ ಪಾಕಿಸ್ತಾನದ ಸಿಂಧ್ ಎನ್ನುವ ಊರಿನಲ್ಲಿ ತುಂಬಾ ಭಯಾನಕ ಪ್ರವಾಹ ಬಂದಿತ್ತು. ಇದರಿಂದ ಅಲ್ಲಿದ್ದ ಜನರ ಜೀವನ ಸಂಪೂರ್ಣವಾಗಿ ಕಷ್ಟಕ್ಕೆ ಸಿಲುಕಿಕೊಂಡಿತ್ತು. ಸುಮಾರು ಜನರು ಈ ಊರನ್ನೇ ಬಿಟ್ಟು ಬೇರೆ ಕಡೆಗೂ ಹೋಗಿರ್ತಾರೆ. ಈ ಭೀಕರ ಪ್ರಳಯದಲ್ಲಿ ಅದೆಷ್ಟು ಹಸುಗಳು ಕೂಡ ಕೊಚ್ಚಿ ಹೋದವು. ಈ ಸಂದರ್ಭದಲ್ಲಿ ಜೇಡವು ತನ್ನ ಪ್ರಾಣ ಉಳಿಸಿಕೊಳ್ಳಲು ಈ ಮರಗಳನ್ನೇ ತನ್ನ ಮನೆಯಾಗಿ ಮಾಡಿಕೊಂಡಿತು. ಸ್ವಲ್ಪ ದಿನಗಳ ನಂತರ ಅಲ್ಲಿಯ ನೀರು ಕಡಿಮೆಯಾದಾಗ ಆ ಜನರು ಮತ್ತೆ ತಮ್ಮ ಗ್ರಾಮಕ್ಕೆ ಮರಳಿದಾಗ ಈ ಮರಗಳ ದೃಶ್ಯಗಳನ್ನ ನೋಡಿ ಆ ಜನ ತುಂಬಾನೇ ಗೊಂದಲಕ್ಕೊಳಗಾಗ್ತಾರೆ. ತಮ್ಮ ಗದ್ದೆಯ ಪಕ್ಕದಲ್ಲಿರೋ ಮರಗಳಲ್ಲಿ ಈ ಜೇಡದ ಹುಳುಗಳು ಸಂಪೂರ್ಣವಾಗಿ ತನ್ನ ಬಲೆಯಿಂದ ಮರಗಳನ್ನೇ ಆವರಿಸಿಕೊಂಡಿತ್ತು. ಯಾವ ರೀತಿ ಇಲ್ಲಿರೋ ಮರಗಳನ್ನ ಸಂಪೂರ್ಣವಾಗಿ ಬಲೆ ಕಟ್ಟಿದೆ ಅಂದ್ರೆ ದೂರದಿಂದ ಇದನ್ನ ನೋಡಿದ್ರೆ ಮರಗಳು ಮೋಡಗಳಂತೆ ಕಾಣಿಸುತ್ತಿವೆ. ಅಲ್ಲಿಯ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಪ್ರಳಯ ಬರೋ ಮುನ್ನ ಈ ರೀತಿಯಾದ ಮರಗಳು ಯಾವತ್ತಿಗೂ ಕಂಡಿರಲಿಲ್ಲ. ಆದರೆ ಎಲ್ಲರ ಮನಸ್ಸಲ್ಲಿ ಒಂದೇ ಪ್ರಶ್ನೆ ಆಗಿತ್ತು, ಇಷ್ಟೊಂದು ದೊಡ್ಡ ಲೇಯರ್ನ ಬಲೆ ಕಟ್ಟಿದ್ದಾದ್ರೂ ಹೇಗೆ ಅನ್ನೋದು.
Number 1, murmuration of starling. ವೀಕ್ಷಕರೇ, ಈ ಪ್ರಪಂಚದಲ್ಲಿ ಕೆಲವೊಂದು ಘಟನೆ ನಡೀತಾನೆ ಇರ್ತವೆ, ಆದರೆ ಅದನ್ನ ಕಿವಿಯಿಂದ ಕೇಳಿದ್ರೆ ಯಾರೂ ಕೂಡ ನಂಬೋದಿಲ್ಲ ಅಲ್ವಾ? ಈ ಚಿತ್ರನ ನೋಡಿ, ಇಲ್ಲಿ ಪಕ್ಷಿಗಳ ಗುಂಪು ಅದೆಷ್ಟು ಸುಂದರವಾಗಿ ಹಾರುತ್ತಿವೆ ಅಲ್ವಾ? ಈ ಕಾರಣಕ್ಕೆ ಇದನ್ನ ಮುರ್ಮುರೇಷನ್ ಅಂತಾನೆ ಹೆಸರಿಡಲಾಗಿದೆ. ವೀಕ್ಷಕರೇ, ಈ ಸ್ಟಾರ್ಲಿಂಗ್ ಪಕ್ಷಿಗಳು ಹಾರುವ ಸಮಯದಲ್ಲಿ ಇವುಗಳ ರೆಕ್ಕೆಯ ಸೌಂಡ್ ತುಂಬಾನೇ ಅದ್ಭುತವಾಗಿ ಕೇಳಿಸುತ್ತದೆ. ವೀಕ್ಷಕರೇ, ಈ ಪಕ್ಷಿಗಳು ಈ ರೀತಿಯಾಗಿ ಸೌಂಡ್ನ ಜೊತೆಗೆ ಆಕಾಶದಲ್ಲಿ ಹಾರುವಾಗ ಬೇರೆ ಬೇರೆ ರೀತಿಯ ಆಕೃತಿಗಳು ಕೂಡ ಮಾಡ್ತವೆ. ಇದನ್ನ ನೋಡುವುದೇ ತುಂಬಾ ಸುಂದರವಾಗಿರುತ್ತೆ. ಮತ್ತು ಈ ಪಕ್ಷಿಗಳು ತಮ್ಮ ಭಾಷೆಯಲ್ಲಿ ಜೊತೆ ಇರುವ ಪಕ್ಷಿಯ ಜೊತೆ ಸಂಭಾಷಣೆ ಕೂಡ ಮಾಡ್ತವೆ. ಈ ಪಕ್ಷಿಗಳು ಆಫ್ರಿಕಾದಲ್ಲಿ ಹೆಚ್ಚಾಗಿ ಕಂಡುಬರುವ ಪಕ್ಷಿಗಳು. ವೀಕ್ಷಕರೇ, ಇದಷ್ಟು ಈ ವಿಡಿಯೋದ ಕುತೂಹಲಕಾರಿ ಸಂಗತಿಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮುಖಾಂತರ ತಿಳಿಸಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಸಿಗೋಣ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ, ಅಲ್ಲಿಯವರೆಗೂ ನಮಸ್ಕಾರ.